ಕಾನೂನು ತನ್ನ ಕ್ಯಾಸು ಗಲ್ ಶಿಕ್ಷೆ ಆಗಬೇಕು, ಇಲ್ಲ ಎನ್ಕೌಂಟ್ರ್ ಕೊಡ್ಬೇಕು, ಎನ್ಕೌಂಟ್ರ್ ಮಾಡಬೇಕು. ಮಾಡಿಲ್ಲ ಅಂದ್ರೆ ನಮ್ಮ ಕೈ ಕೂಡ ನಾವು ಸಂಘಟನೆ ಇರೋದ್ರಿಂದ ಅವ್ನು ನಾವು ಎಲ್ಲಾರು ಪೀಸ್ ಪೀಸ್ ಮಾಡಿ ಇನ್ನೊಬ್ಬ ಮನುಷ್ಯ ಯಾವ ಥರ ಇಂಥ ಘಟನೆ ಮಾಡಬಾರ್ದು.
ये बोलने को बड़ा दुख हो रहा है। आज जो है नेहा हिरेमठ का जो कत्ल हुआ है, वो नेहा हिरेमठ का कत्ल नहीं, पूरे इंसानियत का कत्ल है।
ಅತ್ಯಂತ ಖಂಡನೀಯ ಅಂತ ಹೇಳಿ ನಾವು ಖಂಡಿಸ್ತೇವೆ. ಯಾಕಂದ್ರೆ ಆದ ನಾವು ಇಡೀ ದೇಶವನ್ನ ತಲೆ ಬಗ್ಗಿಸುವಂತ ಕೆಲಸ ಇವತ್ತ ನಮ್ಮ ರಾಜ್ಯದಲ್ಲಿ ನಡೆದಿದೆ.
ಭಗವಂತ ತಾಯಿ ತಂದೆಗೆ ಆ ದುಃಖ ಭರಿಸುವಂತ ಒಂದು ಶಕ್ತಿಯನ್ನು ನೀಡಲಿ ಅಂತೇಳಿ.
ನೇಹಾ ಹಿರೇಮಠಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಟಿಪ್ಪು ಸುಲ್ತಾನ್ ಸಂಘ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬಿವಿಬಿ ಕಾಲೇಜಿನಲ್ಲಿ ನಡೆದ ನೇಹಾ ಹಿರೇಮಠ ಕೊಲೆ ಖಂಡಿಸಿ ಧಾರವಾಡದ ಹಜರತ್ ಟಿಪ್ಪು ಸುಲ್ತಾನ್ ಯುವ ಸಂಘದ ವತಿಯಿಂದ ಧಾರವಾಡ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಸಾಯಂಕಾಲ 7 ಗಂಟೆಗೆ ಧಾರವಾಡದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಹತ್ಯೆಯಾದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ರವರ ಆತ್ಮಕ್ಕೆ ಶಾಂತಿ ಕೋರಿ ನೇಹಾ ಭಾವಚಿತ್ರದ ಎದುರು ಮೇಣದ ಬತ್ತಿ ಬೆಳಗಿಸಿ ಒಂದು ನಿಮಿಷದ ಮೌನಾಚರಣೆ ಮಾಡಿ ಭಾವಚಿತ್ರಕ್ಕೆ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಯುವ ಸಂಘದ ಅಧ್ಯಕ್ಷರಾದ ಹಬೀಬ್ ಗುರಾನಿ ಮತ್ತು ಮೌಲಾನಾ ಮುಸ್ತಾಫಾ ಖಾದ್ರಿ, ಕಾರ್ಯದರ್ಶಿಯಾದ ಸಿಕಂದರ್, ಸಹ ಕಾರ್ಯದರ್ಶಿ ಜಮೀಲ್ ಅಹಮದ್, ಮುರುಗೇಶ್ ಹಿರೇಮಠ್, ಗೌಸ್ ಗರಗ್, ಐಬಿ ಮುಲ್ಲನ್ನವರ್, HA Jagirdar, Murugesh, Venkatesh Varnekar ಸೇರಿದಂತೆ ಹಲವಾರು ಸಾರ್ವಜನಿಕರು ಶ್ರದ್ಧಾಂಜಲಿಯಲ್ಲಿ ಭಾಗವಹಿಸಿದ್ದರು.
ನಾ ಹಬೀಬ್ ಗುರಾನಿ, ಟಿಪ್ಪು ಸುಲ್ತಾನ್ ಕಮಿಟಿ ಅಧ್ಯಕ್ಷರು. ನಾವು ಗೃಹ ಮಂತ್ರಿ, ಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿಗೆ ಮನವಿ ಮಾಡ್ತೇನೆ. ಇವು ಯಾವ ಏನು ಫಯಾಜನ ಕೊಲೆ ಮಾಡೋಣಲ್ಲ, ವಕೀಲರಿಗೆ ಎಲ್ಲ ಮನವಿ ಮಾಡ್ತೀನಿ. ಅವ್ರು ಯಾವೊಬ್ಬರು ಬಂದ್ರೆ ಬೇಲ್ ಅಪ್ಲಿಕೇಶನ್ ಆಗೋ ಬೇಲ್ ಯಾರು ಆ ವಕೀಲರು ಕೇಸ್ ಹಿಡಿಬಾರ್ದು. ಅವಂಗೂ ಇಂಥ ಫಾಸ್ಟ್ ಟ್ರ್ಯಾಕ್ದಲ್ಲಿ ಯಾವ್ದಾದ್ರು ಕಾನೂನು ತನ್ನ ಕ್ಯಾಸು ಗಲ್ ಶಿಕ್ಷೆ ಆಗಬೇಕು, ಇಲ್ಲ ಎನ್ಕೌಂಟ್ರ್ ಕೊಡಬೇಕು, ಎನ್ಕೌಂಟ್ರ್ ಮಾಡಬೇಕು. ಮಾಡಿಲ್ಲ ಅಂದ್ರೆ ನಮ್ಮ ಕೈ ಕೂಡ ನಾವು ಸಂಘಟನೆ ಇರೋದ್ರಿಂದ ಅವ್ನು ನಾವು ಎಲ್ಲಾರು ಪೀಸ್ ಪೀಸ್ ಮಾಡಿ ಇನ್ನೊಬ್ಬ ಮನುಷ್ಯ ಯಾವ ಥರ ಇಂಥ ಘಟನೆ ಮಾಡಬಾರ್ದು. ಅದಕ್ಕೆ ಇದು ತಕ್ಕ ಪಾಠ ಕಲಿಸ್ಬೇಕು ನಾವು.
ಇವತ್ತಿನ ದಿವಸ ಹಜರತ್ ಟಿಪ್ಪು ಸುಲ್ತಾನ್ ಯುವ ಸಂಘಟನೆ ವತಿಯಿಂದ ಧಾರವಾಡ ಇವರ ವತಿಯಿಂದ 19ನೇ ತಾರೀಕು ಸಾಯಂಕಾಲ BUB college ವಿದ್ಯಾರ್ಥಿನಿ ಆದಂಥ ನೇಹಾ ಹಿರೇಮಠ್ ಅವರ ಹತ್ಯೆ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆಯನ್ನು ಯಾಕೆ ಮಾಡಾಕತ್ತೀವಿ ಅಂದ್ರೆ, ಅತ್ಯಂತ ಕ್ರೂರ ಹತ್ಯೆ ಆಗಿದೆ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ.
ಅದಕ್ಕೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ಶಾಂತಿಯುತವಾಗಿ ಒಂದು ಶ್ರದ್ಧಾಂಜಲಿ ಸಭೆ ಧಾರವಾಡ ಜಿಲ್ಲೆಯಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಯುವ ಸಂಘಟನೆಯಿಂದ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದಕ್ಕೆ ಇಲ್ಲಿ ಬಂದಂಥ ಸಾರ್ವಜನಿಕರು ಮತ್ತು ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೂ ಮತ್ತು ಮೀಡಿಯಾದವರಿಗೂ ಹೃತ್ಪೂರ್ವಕ ವಂದನೆಗಳು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಕ್ರೂರ ಇನ್ನೂ ಇಷ್ಟು ನಡೆದಿತ್ತ, ಆದರೆ ಈ ಸಂದರ್ಭದಲ್ಲಿ ಈ ಘಟನೆ ನಡಿಬಾರ್ದಾಗಿತ್ತು, ನಡೆದೈತೆ. ಅತ್ಯಂತ ಖಂಡನೀಯ. ನಮ್ಮ ಸಂಘಟನೆ ವತಿಯಿಂದ ಖಂಡಿಸ್ತೇವೆ. ಇದು ಬೆಳಗ್ಗೆ ಅವರು ವಿದ್ಯಾರ್ಥಿನಿ ತಮ್ಮ ಕಾಲೇಜ್ ಮುಗಿಸ್ಕೊಂಡು ಸಾಯಂಕಾಲ ಮನೆಗೆ ಬರ್ಬೇಕನ್ನುಕೊಂಡಂದ್ರೆ ಒಂದು ಕ್ರೂರಿ ಪಾಪಿ ಅದನ್ನು ಒಂದು ಯಾವ ಭಾಷೆ ಒಳಗೆ ಹೇಳಿದ್ರು ಅದು ನಾವು ಅತ್ಯಂತ ಖಂಡನೀಯ ಅಂಥೇಳಿ ನಾವು ಖಂಡಿಸ್ತೇವೆ. ಯಾಕಂದ್ರೆ ಅದು ನಾವು ಇಡೀ ದೇಶವನ್ನು ತಲೆ ಬಗ್ಗಿಸುವಂಥ ಕೆಲಸ ಇವತ್ತು ನಮ್ಮ ರಾಜ್ಯದಲ್ಲಿ ನಡೆದಿದೆ. ಅದಕ್ಕಾಗಿ ಆ ಪಾಪಿಗೆ ಒಂದು ತಕ್ಕ ಕಠೋರ ಶಿಕ್ಷೆ ಆಗಬೇಕು. ಅದಕ್ಕಾಗಿ ಇದರೊಳಗೆ ಯಾವುದು ಜಾತಿ ಧರ್ಮ ನಿಕ್ಷೇಪ ಆಗುದ, ಯಾವುದು ರಾಜಕೀಯ ಇಲ್ಲದ ಅವಂಗ ಕ್ರೂರ ಪಾಪಿಗೆ ಕಠೋರ ಶಿಕ್ಷೆ ಆಗ್ಬೇಕಂದ್ರೆ ಅವಂಗ ಈ ಶಿಕ್ಷೆ ಯಾವ ಟೈಪ್ ಆಗ್ಬೇಕಂದ್ರೆ ಅದು ಇನ್ನೊಬ್ಬರ ನೋಡುವಂಥ ಒಂದು ರಾಜ್ಯ ಮಾದರಿ ರಾಜ್ಯ ಕಾನೂನು ವ್ಯವಸ್ಥೆ ಆಗ್ಬೇಕಂತ ಹೇಳ್ತೀನಿ. ಯಾವ ಕೈಗಡಿಂದ ಅವ ಏನು ಕೃತ್ಯ ಮಾಡ್ಯಾನಲ್ಲ ಆ ಕೈನ ತೆಗಿಬೇಕಂತ ಹೇಳಿ ನಮ್ಮ ಇತ್ತಲಿಂದ ಒಂದು ಮನವಿ ಮಾಡಾಕತ್ತೀವಿ ಕಾನೂನಿಗೆ ಮತ್ತು ಗೃಹ ಮಂತ್ರಿಯವ್ರಿಗೆ. ಇದನ್ನು ಅತ್ಯಂತ ಅವಂಗ ಕ್ರೂರಿ ಪಾಪಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಮನವಿ ಸದಕ್ಕೆ ಒಂದು ಮುಖ್ಯಮಂತ್ರಿಗಾತು, ಕಾನೂನು ಮಿನಿಸ್ಟ್ರಿಗಾತು, ಆಮ್ಯಾಗ ಗೃಹ ಮಂತ್ರಿಗಳಿಗಾಕು ಮನವಿ ಪತ್ರ ಆಲ್ರೆಡಿ ಕೊಟ್ಟಿದ್ದೈತಿ. ಅದಕ್ಕೆ ಒಂದು ಕಠೋರ ಕಾನೂನು ಸದಕ್ಕೆ ಮಾಡ್ಬೇಕಂತೇಳಿ ಮೊನ್ನೆ ಮೀಡಿಯಾದಾಗ ಶಾಸಕರು ಸಚಿವರು ಎಷ್ಟೋ ಅದನ್ನು ವರ್ಬಲಿ ಭಾಷಣ ಮಾಡಿದ್ರೆ, ಇಲ್ಲ ಎನ್ಕೌಂಟರ್ ಮಾಡಬೇಕು, ಆ ಕೌಂಟರ್ ಮಾಡಬೇಕು, ಈ ಕೌಂಟರ್ ಮಾಡ್ಬೇಕಂತ ಇದು ಬರೀ ಮಾತನ್ನ ಹೇಳುದಾತ. ಇದಕ್ಕಿಂತ ಈಗ ಒಂದು 6 ತಿಂಗಳದಿಂದ ನಿಮ್ಗೆ ಎಂತೆಂಥ ಘಟನೆ ನಡೆದಾವಂದ್ರೆ ನಿಮ್ಗೆ ಇನ್ನೊಂದು ಸಲ ಜ್ಞಾಪಿಸ್ತೇನೆ. ಇದೇ ಥರ ಘಟನೆ ಮಂಗಳೂರಲ್ಲಿ ಸದ್ಯಕ್ಕೆ ರುಕ್ಸಾನ ಅಂತೇಳಿ ನೋಡಿತ್ತು, 3 ಮಂದಿ ಹತ್ತಿರ ಅದು. ಇದಾದ ಮರನೇ ದಿವಸ ಗದಗ ಒಳಗೆ 3 ಹತ್ಯೆ ಆದವು, ಬೆಂಗಳೂರದಾಗ 2 ಹತ್ಯೆ ಆದವು, ಉಡುಪಿ ಒಳಗೆ ಸದ್ಯಕ್ಕೆ ಹತ್ಯೆ ಆತ. ಈ ಸರಣಿ ಹತ್ಯೆ ತಡೆಯೋಕೆ ಒಂದು ಕಠೋರ ಕಾನೂನು ಮಾಡ್ಬೇಕಂತೇಳಿ ಒಂದು ಮೀಡಿಯಾ ಮುಖಾಂತರ ಒಂದು ಮನವಿ ಮಾಡಾಕತ್ತೀವಿ. ಅದಕ್ಕಾಗಿ ಕಾನೂನು ಸಚಿವರು ಆತು, ಆಮ್ಯಾಗ ಗೃಹ ಸಚಿವರು ಆತು, ಇದನ್ನು ನೀವು ಅಸೆಂಬ್ಲಿ ಒಳಗೆ ಒಂದು ಕಾನೂನು ಪಾರಿತ ಮಾಡ್ಬೇಕಂತೇಳಿ ನಮ್ಮ ಮನವಿ ಮೂಲಕವಾಗಿ ನಿಮ್ಗೆ ಹೇಳಾಕತ್ತೀನಿ.
ಇದು ಯಾವುದು ನಿಷ್ಪಕ್ಷವಾಗಲಿ ಅಂಥೇಳಿ ಒಂದು ಜಾಂಜ ಆಗಬೇಕು. ಇದ್ರೊಳಗೆ ಯಾವುದು ಜಾತಿ ಭೇದ ಭಾವ ರಾಜಕೀಯ ಮಾಡಬಾರ್ದು ಅಂಥೇಳಿ, ಆಮ್ಯಾಗ ಆ ಹುಡುಗಿಗೆ ತಕ್ಕ ಯಾರ ಸಾಕ್ಷಿ ತಪ್ಪು ಮಾಡ್ಯಾರಲ್ಲ ಅವ್ರ ನೀರು ಉಣ್ಸ ಇಡಬೇಕು ಅಂಥೇಳಿ ನಮ್ಮ ವತಿಯಿಂದ ಎಲ್ಲರಿಗೂ ಮನವಿ ಪತ್ರ ಮಾಡ್ತೇನೆ ಅಂತೇಳಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಹೆಸರು ಯೂತ್ ಟಿಪ್ಪು ಸುಲ್ತಾನ್ ಯಂಗ್ ಕಮಿಟಿಯ ಸಂಘಟನಾ ಕಾರ್ಯದರ್ಶಿ ಆದಂಥ ಸಿಕ್ಕುದಾದ ಮಾಜಿ ಸೈನಿಕರು.
अस्सलाम वालेकुम, नमस्कार। आज हज़रत टीपू सुल्तान सर्कल धारवाड़ के जानिब से जो है नेहा हिरेमठ के श्रद्धांजलि का जो ये प्रोग्राम किया गया है, ये बोलने को बड़ा दुख हो रहा है। आज जो है नेहा हिरेमठ का जो कत्ल हुआ है, वो नेहा हिरेमठ का कत्ल नहीं, पूरे इंसानियत का कत्ल है, पूरे इंसानियत का कत्ल है। ऐसा बहुत ये देखकर बहुत बड़ा दुख हुआ है। और हमें जो है अब कर्नाटक यहाँ की सरकार से अपील करते हैं, जो कातिल है उसे कड़ी से कड़ी सज़ा दे और ऐसा कभी नहीं होना चाहिए। और ये जो है इंसानियत का कत्ल है और ये हमारा कर्नाटक और हमारा ये देश बहुत अच्छा और प्यार मोहब्बत, हिंदू मुसलमान प्यार मोहब्बत के साथ यहाँ पर सब मिलकर जुलकर जी रहे हैं। अल्लाह पाक से हम दुआ करते हैं, प्रार्थना करते हैं, इसी तरह हम सब प्यार मोहब्बत के साथ हिंदू मुसलमान मिलजुल कर रहे। इस हमारे कर्नाटक में और इस हमारे देश में अमन शांति रहे। और आज जो है जो बच्ची का कत्ल हुआ है, वो बच्ची का कत्ल नहीं, वो पूरी इंसानियत का कत्ल है। उसे हमें जो है वो जो कातिल है उसे कड़ी से कड़ी सज़ा दे और जो है ऐसा काम कोई भी नहीं करे, वैसा जो है उसे सज़ा दे। और हमारे संघ से हमें वो उन लोगों का वो हिरेमठ फैमिली का पूरे उनको जो है ये करते हैं कि वो समाधान रहे और अल्लाह पाक से दुआ, अल्लाह पाक उन सबको समाधान रखे, सब हिंदू मुसलमान प्यार मोहब्बत के साथ रहे। अस्सलाम वालेकुम, नमस्कार।
ಮುರುಗೇಶ್ ಹೊನಕೇರಿ, ಟಿಪ್ಪು ಸರ್ಕಲ್, ಧಾರವಾಡ. ಮೊನ್ನೆ ನಡೆದಂಥ ಈ ಒಂದು ಘಟನೆ, ನೇಹಾ ಹಿರೇಮಠ ಅಂತ ಘಟನೆ ಏನಿದೆ, ರಾಜ್ಯಾದ್ಯಂತ ಎಲ್ಲ ಜನರ ಭಾವನೆಗೆ ಒಂಥರ ಬಹಳ ನೋವನ್ನು ಉಂಟು ಮಾಡಿದಂಥ ಒಂದು ಸಂಗತಿ ಇದು. ಭಗವಂತ ಈಗ ಅವರ ತಾಯಿ ತಂದೆಗೆ, ನೇಹಾ ತಾಯಿ ತಂದೆಗೆ ರಾಜ್ಯಾದ್ಯಂತ ಜನ ಕಂಬನಿ ಮಿಡಿಯುತ್ತಿದ್ದಾರೆ. ಭಗವಂತ ತಾಯಿ ತಂದೆಗೆ ಆ ದುಃಖ ಭರಿಸುವಂಥ ಒಂದು ಶಕ್ತಿಯನ್ನು ನೀಡಲಿ ಅಂಥೇಳಿ ಈ ಎಲ್ಲರ ಪರವಾಗಿ ಭಗವಂತನಲ್ಲಿ ನಮ್ಮದು ಒಂದು ಕೂಡ ಪ್ರಾರ್ಥನೆ ಇರುತ್ತದೆ.
ಇದಕ್ಕೆ ಸರ್ಕಾರ ಕೂಡ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ಬೇಕಂತೇಳಿ ನಾ ಇವತ್ತಿನ ದಿವಸ ಆಗ್ರಹಪಡಿಸ್ತೇನೆ. ಯಾಕಂದ್ರೆ ಇವತ್ತು ಒಂದು ಆರೋಪಿ ಯಾವುದೋ ಜನಾಂಗದವಿರಲಿ, ಇದನ್ನು ನಾವು ಅತ್ಯುಗ್ರವಾಗಿ ಖಂಡಿಸಲೇಬೇಕು. ಕಾನೂನು ಇದಕ್ಕೆ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಜರುಗಿಸ್ಬೇಕಂತೇಳಿ ನಂದೊಂದು ವಿನಂತಿ. ಇವತ್ತು ಒಂದು ಬಂಧನ ಆಗಿರ್ಬೋದು, ನಾಳೆ ದಿನ ವಿಚಾರಣೆ ಆಗ್ಬೋದು, ಮುಂದೊಂದು ದಿನ ಒಂದು ಜಾಮೀನು ಆಗ್ಬೋದು. ಇದೆಲ್ಲ ಆಗೋದ್ರಿಂದ ಆರೋಪಿಗಳಿಗೆ ಮತ್ತಷ್ಟು ಇದು ಒಂಥರ ಸವಲತ್ತು ಸಿಕ್ಕಂಗೆ ಆಗ್ತೈತಿ. ಬರುವಂಥದ್ರಿಂದ ಸರ್ಕಾರ ಕೂಡ ಇದಕ್ಕೆ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ಜರುಗಿಸ್ಬೇಕಂತೇಳಿ ನನ್ನಲ್ಲಿ ವಿನಂತಿ.